ನಮ್ಮ ಇವತ್ತಿನ ಮುಖ್ಯ ಕ್ಯಾರೆಕ್ಟರ್ನ ಹೆಸರು ಅಲಿ ಅಂತ. ಈತ ಒಂದು ಬಡ ಕುಟುಂಬದವನು. ಸಣ್ಣವನಿದ್ದಾಗ ತನ್ನ ತಂದೆಯ ಸಾವಿನ ನಂತರ ಮನೆಯ ಎಲ್ಲ ಜವಾಬ್ದಾರಿ ಇವನ ತಲೆ ಮೇಲೆ ಬರುತ್ತೆ. ಹಾಗಾಗಿ ಅಲಿ ಆಟೋ ಚಲಾಯಿಸಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದಿನವೆಲ್ಲ ಬಾಡಿಗೆ ಮಾಡಿ ಮನೆಯ ಖರ್ಚುಗಳನ್ನ ನೋಡ್ಕೊಳ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅವನಿಗೆ ಒಂದು ಬಾಡಿಗೆ ಸಿಗುತ್ತೆ. ಆದರೆ ಅದು ಊರಿಂದ ಸುಮಾರು 50 ಕಿಲೋಮೀಟರ್ ದೂರ ಒಂದು ಹಳ್ಳಿಯಾಗಿರುತ್ತೆ. ಈ ಬಾಡಿಗೆಯ ಒಂದು ಪ್ರೈಸ್ ಹಂಗೆ ರೇಟ್ ಇದೆಯಲ್ಲ, ಅದು ಚೆನ್ನಾಗಿ ಸಿಗ್ತಾ ಇರುತ್ತೆ. ಒಂದು ಒಳ್ಳೆ ಅಮೌಂಟ್ ಸಿಗುತ್ತೆ ಬಾಡಿಗೆಗೆ. ಹಾಗಾಗಿ ಅಲಿ ಈ ಬಾಡಿಗೆಯನ್ನ ಒಪ್ಕೊಳ್ತಾನೆ. ಆ ಪ್ಯಾಸೆಂಜರ್ನ ಕೂರಿಸಿಕೊಂಡು ಅಲಿ ತನ್ನ ಪ್ರಯಾಣವನ್ನ ಶುರು ಮಾಡ್ತಾನೆ. ಹೋಗ್ತಾ ಹೋಗ್ತಾ ಕಾಡು ಪ್ರದೇಶ ಶುರುವಾಗುತ್ತೆ. ಅಲಿ ಅರಣ್ಯದ ಸೌಂದರ್ಯವನ್ನು ನೋಡುತ್ತಾ ತನ್ನ ಪ್ರಯಾಣವನ್ನ ಮುಂದೆ ನಡೆಸುತ್ತಾನೆ. ಅಷ್ಟರಲ್ಲಿ ಆ ಪ್ಯಾಸೆಂಜರ್ನ ಆ ಒಂದು ಹಳ್ಳಿ ಇದೆಯಲ್ಲ, ಅಲ್ಲಿಗೆ ತಲುಪ್ ಆ ಪ್ಯಾಸೆಂಜರ್ ಆಟೋವಿನಿಂದ ಕೆಳಗೆ ಇಳಿದು ಅಲಿಯ ಬಾಡಿಗೆವನ್ನ ಕೊಡ್ತಾರೆ. ಆದ್ರೆ ಹೋಗುವಾಗ ಅಲಿಗೆ ಹೇಳ್ತಾರೆ, ಸಂಜೆ ಆಗ್ಬಿಟ್ಟಿದೆ, ಸ್ವಲ್ಪ ಹೊತ್ತಲ್ಲಿ ಕತ್ಲಾಗುತ್ತೆ, ಅಂದ್ರೆ ರಾತ್ರಿ ಆಗುತ್ತೆ, ನೀವು ಇವತ್ತು ನಮ್ಮ ಮನೆಯಲ್ಲೇ ಒಂದು ರಾತ್ರಿ ಇದ್ದು ಬೆಳಿಗ್ಗೆ ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ಆದ್ರೆ ಅಲಿ ಅದಕ್ಕೆ ಒಪ್ಪೋದಿಲ್ಲ. ಯಾಕಂದ್ರೆ ಮನೆಯಲ್ಲಿ ವೃದ್ಧ ತಾಯಿ ಒಬ್ಬಳೇ ಇರ್ತಾಳೆ. ಇದನ್ನ ಹೇಳ್ತಾನೆ ಅಲಿ. ಆದ್ರೆ ಆ ಪ್ಯಾಸೆಂಜರ್, ಲೇಡಿ ಪ್ಯಾಸೆಂಜರ್ ಇದಾರಲ್ಲ, ಅವರು ಅಲಿಗೆ ಹೇಳ್ತಾರೆ, ನಾವು ಬಂದಿರುವಂತ ಈ ದಾರಿ ಇದೆಲ್ಲ ಹಗಲಲ್ಲಿ ಈ ಅರಣ್ಯ ಸುಂದರವಾಗಿ ಕಾಣುತ್ತೆ, ಆದ್ರೆ ರಾತ್ರಿ ಆದ್ಮೇಲೆ ಈ ಅರಣ್ಯದ ಒಂದು ದಾರಿ ಇದೆಲ್ಲ, ಅಲ್ಲಿ ಯಾರೂ ಕೂಡ ಅಡ್ಡಾಡಲ್ಲ, ಭಯಾನಕವಾಗಿ ಪರಿವರ್ತನೆ ಆಗುತ್ತೆ ಅಂತ ಆ ಒಂದು ಲೇಡಿ ಪ್ಯಾಸೆಂಜರ್ ಅವರಿಗೆ ಹೇಳ್ತಾರೆ. ಆದ್ರೆ ಅಲಿ, ಇರ್ಲಿ ಮೇಡಮ್, ಈ ದೇವ್ರಿದಾನೆ, ನೀವು ಟೆನ್ಷನ್ ತಗೋಬೇಡಿ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಅಲಿ ಅಲ್ಲಿಂದ ಬಿಡ್ತಾನೆ. ಹೋಗ್ತಾ ಹೋಗ್ತಾ ಆ ದಾರಿ ಇದೆಲ್ಲ ಆ ಹಗಲಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತೋ ಅಷ್ಟೇ ಭಯಾನಕವಾಗಿ ಅಲ್ಲಿಗೆ ಕಾಣಿಸುತ್ತೆ. ಆದ್ರೆ ಅಲಿ ಭಯ ಪಡೋದಿಲ್ಲ. ಯಾಕಂದ್ರೆ ಅವನಿಗೆ ತನ್ನ ಜೀವದ ಮೇಲೆ ಆಸೆನೇ ಇರಲ್ಲ. ಹಾಗಾಗಿ ಭಯ ಪಡದೆ ಮುಂದಿನ ಪ್ರಯಾಣ ಮಾಡ್ತಾ ಇರ್ತಾನೆ. ಆದ್ರೆ ಅಲ್ಲಿಗೆ ಹಸಿವಾಗುತ್ತೆ. ಹಸಿವಾಗಿರೋದ ಕಾರಣದಿಂದ ಅವನು ಆ ದಾರಿಯುದ್ದ ನೋಡ್ತಾ ಇರ್ತಾನೆ, ಯಾವುದಾದ್ರೂ ಹೋಟೆಲ್ ಅಥವಾ ಡಾಬಾ ಸಿಗುತ್ತೆ ಅಂತ. ಆದ್ರೆ ಆ ಒಂದು ನಿರ್ಜನ ಪ್ರದೇಶದಲ್ಲಿ ಹೋಟೆಲ್ ಆಗಲಿ ಡಾಬಾ ಆಗಲಿ ಯಾವುದು ಕಾಣಿಸೋದೇ ಇಲ್ಲ. ಸ್ವಲ್ಪ ದೂರ ಹೋದ ನಂತರ ಅಲ್ಲಿಗೆ ಒಂದು ಸಣ್ಣದಾದ ಡಾಬಾ ಕಾಣಿಸುತ್ತೆ. ಯಾವುದೋ ಒಂದು ಡಾಬಾ ಸಿಕ್ಕಿದೆ, ಇಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಆ ಕಡೆ ಅಲ್ಲಿ ತನ್ನ ಆಟೋವನ್ನ ತಿರುಗಿಸ್ತಾನೆ. ಅಲ್ಲಿ ತನ್ನ ಆಟೋವನ್ನ ಪಾರ್ಕ್ ಮಾಡಿ ಒಳಗೆ ಹೋಗ್ತಾನೆ. ಆದ್ರೆ ಅವನು ಆಶ್ಚರ್ಯ ಪಡ್ತಾನೆ.
ಯಾಕಂದ್ರೆ ಅಲ್ಲಿ ಈಗ ಹೋಟೆಲ್ ನಡೆಸ್ತಾ ಇದಾರಲ್ಲ, ಅದು ಒಂದು ಹುಡುಗಿ ಆಗಿರುತ್ತೆ. ಆಶ್ಚರ್ಯ ಯಾಕಂದ್ರೆ ಅದು ಒಂದು ನಿರ್ಜನ ಪ್ರದೇಶ, ಅಲ್ಲಿ ಯಾರು ಕೂಡ ಇಲ್ಲ. ಒಂಟಿ ಒಂದು ಹುಡುಗಿ ಒಂದು ಹಬ್ಬ ನಡೆಸ್ತಾ ಇದ್ದಾಳೆ ಅಂತ ಅಲಿಗೆ ವಿಚಿತ್ರ ಅನ್ಸುತ್ತೆ. ಆದ್ರೂ ಅವನು ಹಸಿವಿಗೋಸ್ಕರ ಅಲ್ಲಿ ಬೆಂಚ್ ಮೇಲೆ ಕುತ್ಕೊಂತಾನೆ. ಅಷ್ಟರಲ್ಲಿ ಆ ಒಂದು ಹುಡುಗಿ ಇದ್ದಾಳಲ್ಲ, ಅಲಿ ಹತ್ರ ಬಂದು ಆರ್ಡ್ರ್ ಕೇಳ್ತಾಳೆ. ಆರ್ಡ್ರ್ ಕೇಳಿದ ನಂತರ ಅಲಿ ಹೇಳ್ತಾನೆ, ನಿಮ್ಮಲ್ಲಿ ಸ್ಪೆಷಲ್ ಏನಿದೆ ಅದೇ ತನ್ನಿ ಅಂತ. ಆ ಹುಡುಗಿ ಆಯ್ತಂತ ಅಲ್ಲಿಂದ ಹೋಗ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅವಳು ಒಂದು ಪ್ಲೇಟ್ ಬಿರಿಯಾನಿ ತರ್ತಾಳೆ. ಆಗ ಅಲಿ ಕೇಳ್ತಾನೆ, ಇಲ್ಲಿನ ಸ್ಪೆಷಲ್ ಇದೇನಾ ಅಂತ. ಹೌದು, ನಮ್ಮ ಡಾಬಾದ ಸ್ಪೆಷಲ್ ಬಿರಿಯಾನಿನೇ ಅಂತ ಹೇಳ್ತಾಳೆ. ಆಯಿತು ಅಂತ ಅಲಿ ತನ್ನ ಒಂದು ಊಟವನ್ನು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಒಂದು ಬಿರಿಯಾನಿನ ಟೇಸ್ಟ್ ಇದೆಯಲ್ಲ, ಅವನಿಗೆ ಬಹಳ ಇಷ್ಟ ಆಗುತ್ತೆ. ಅಲ್ಲಿ ಬಹಳ ಇಷ್ಟದಿಂದ ರುಚಿಯಾದ ಒಂದು ಬಿರಿಯಾನಿಯನ್ನು ತಿಂತಾನೆ. ತಿಂದ ನಂತರ ಬಿಲ್ ಕೊಡಕ್ಕೆ ಹೋಗ್ತಾನೆ ಆ ಹುಡುಗಿಗೆ. ಆದರೆ ಆ ಹುಡುಗಿ ಆ ಬಿಲ್ಲನ್ನು ತಗೊಳ್ಳೋದಿಲ್ಲ. ಅಲ್ಲಿ ಕೇಳ್ತಾನೆ, ಯಾಕೆ ಮೇಡಮ್ ನೀವು ಬಿಲ್ ತಗೊಳ್ತಾ ಇಲ್ಲ ಅಂತ. ಮೊದಲ ಸಲ ಬಂದಂತ ಆ ಒಂದು ಕಸ್ಟಮರ್ಗೆ ನಾವು ಬಿಲ್ ತಗೊಳಲ್ಲ ಅಂತ ಹೇಳ್ತಾಳೆ. ಇವನಿಗೆ ಮತ್ತೆ ವಿಚಿತ್ರವಾಗಿ ಅಲ್ಲಿ ಯಾಕಂದ್ರೆ ಅಲ್ಲಿ ಇವನ್ ಬಿಟ್ರೆ ಬೇರೆ ಯಾವುದೇ ತರಹದ ಕಸ್ಟಮರ್ ಇರೋದೇ ಇಲ್ಲ. ಅವಾಗ ಆಯ್ತಂತ ಇವನೇನ್ ಮಾಡ್ತಾನೆ, ಅಲ್ಲಿಂದ ತನ್ನ ಆಟೋ ತಗೊಂಡು ಮುಂದಿನ ಪ್ರಯಾಣ ಮತ್ತೆ ಶುರು ಮಾಡ್ತಾನೆ. ಸ್ವಲ್ಪ ದೂರ ನಂತರ ಬಂದಾಗ ಅವನಿಗೆ ನೆನಪಾಗುತ್ತೆ, ತನ್ನ ತಾಯಿ ಕೂಡ ಮನೆಯಲ್ಲಿದ್ದಾಳೆ, ಅವಳಿಗೂ ಕೂಡ ಆ ಬಿರಿಯಾನಿ ಕಟ್ಕೋಬೋದಿತ್ತಂತ ಯೋಚಿಸ್ತಾನೆ. ಆದ್ರೆ ಇವನು ಸ್ವಲ್ಪ ದೂರ ಬಂದಿರ್ತಾನೆ, ಹಾಗಾಗಿ ಬೇಡ ಅಂತ ಮತ್ತೆ ತನ್ನ ಮನೆ ಕಡೆ ಹೋಗ್ತಾನೆ. ಮನೆಗೆ ಹೋದಾಗ ತನ್ನ ತಾಯಿ ಕೂಡ ಮನೆಯಲ್ಲಿ ಕಾಯ್ತಾ ಇರ್ತಾಳೆ. ಇವನು ಬಂದ ನಂತರ ಊಟ ಊಟ ಮಾಡ್ದೇನಂತ ಕೇಳ್ತಾಳೆ ತಾಯಿ. ನಾನು ಮಾಡಿದೆ ಅಮ್ಮ, ನೀನು ಮಾಡ್ದೇನಂತ ಕೇಳ್ತಾನೆ. ನಾನು ಮಾಡಿದೆ ಅಪ್ಪ ಅಂತ ಹೇಳ್ತಾಳೆ. ಆಯ್ತಂತ ಮಕ್ಕಂತಾನೆ. ಮಾರನೇ ದಿನ ಮತ್ತೆ ಬೆಳಿಗ್ಗೆ ಅಲ್ಲಿ ಬಾಡಿಗೆ ಮಾಡೋದಕ್ಕೆ ಅಂತ ಹೊರಡ್ತಾನೆ. ಇವನು ದಿನವೆಲ್ಲ ಬಾಡಿಗೆ ಮಾಡ್ತಾ ಇರ್ತಾನೆ. ಅಂದ್ರೆ ತನ್ನ ಊರಲ್ಲೇ ಬಾಡಿಗೆ ಮಾಡ್ತಾ ಇರ್ತಾನೆ. ಒಂದು ಬಾಡಿಗೆ ಬರುತ್ತೆ. ಆ ಸಾಮಾನು ಮನೆಯೊಳಗೆ ಇಡಕ್ಕಂತ ತನ್ನ ಆಟೋ ಬಿಟ್ಟು ಮನೆಯೊಳಗೆ ಹೋಗ್ತಾನೆ, ಪ್ಯಾಸೆಂಜರ್ನ ಮನೆಯೊಳಗೆ. ಅವನು ವಾಪಸ್ ಬಂದು ನೋಡಿದ್ರೆ ಅವನ ಒಂದು ಆಟೋ ಇದೆಲ್ಲ ಅಲ್ಲಿ ಕಾಣಿಸೋದೇ ಇಲ್ಲ. ಇವನು ಅಕ್ಕ ಪಕ್ಕ ಎಲ್ಲ ನೋಡ್ತಾನೆ, ಆದ್ರೆ ಅವನ ಒಂದು ಆಟೋ ಇದೆಲ್ಲ ಎಲ್ಲೂ ಕಾಣಿಸಲ್ಲ. ಆವಾಗ ಇವನಿಗೆ ಗೊತ್ತಾಗುತ್ತೆ, ಇವನ ಒಂದು ಆಟೋ ಇದೆಯಲ್ಲ ಅದು ಕಳ್ತನ ಆಗಿದೆ ಅಂತ. ಬಹಳ ಹುಡುಕಿದ ನಂತರವೂ ಅವನಿಗೆ ಅಲ್ಲಿ ಆಟೋ ಸಿಗೋದಿಲ್ಲ. ಹಾಗಾಗಿ ಇವನು ಪೊಲೀಸ್ ಸ್ಟೇಷನಿಗೆ ಹೋಗ್ತಾನೆ. ಅಲ್ಲಿ ಹೋಗಿ FIR ಬರ್ಸ್ತಾನೆ. ಆದರೆ ಆ ಪೊಲೀಸ್ನವರು ಇವನಿಗೆ ಆಯ್ತು ನಾವು ಹುಡುಕ್ತೀವಿ ಅಂತ ಕಳಿಸ್ತಾರೆ. ಅಲ್ಲಿ ಬಹಳ ಕಷ್ಟದಿಂದ ಆ ಆಟೋವನ್ನು ತಗೊಂಡಿರ್ತಾನೆ.
ಅಲಿ ಮನೆಗೆ ಹೋಗೋಕ್ಕೆ ಹಿಂದೆ ಮುಂದೆ ಮಾಡ್ತಾನೆ. ಯಾಕಂದರೆ ತನ್ನ ವೃದ್ಧ ತಾಯಿ ಅವಳಿಗೆ ಏನಂತ ಹೇಳಲಿ ಅಂತ ಇದೇ ಒಂದು ಟೆನ್ಷನಿಂದ ಅವನು ಮನೆಯ ಹೊರಗಡೆ ಅಡ್ಡಾಡ್ತಾ ಇರ್ತಾನೆ. ಆದರೆ ರಾತ್ರಿ ಆಗುತ್ತೆ. ರಾತ್ರಿ ಆದ ನಂತರ ಅವನು ಮನೆಗೆ ಹೋಗ್ತಾನೆ. ಅವಾಗ ತಾಯಿ ಕೇಳ್ತಾಳೆ, ಯಾಕಪ್ಪ ಇಷ್ಟು ಲೇಟಾಗಿ ಬಂದೆ, ಮತ್ತೆ ನಿನ್ನ ಆಟೋವಿನ ಶಬ್ದ ಕೂಡ ಬಂದಿಲ್ಲ, ನೀನು ಹಾರನ್ ಮಾಡ್ತಿದ್ದಲ್ಲ ಸೌಂಡು ಬಂದಿಲ್ಲಲ್ಲ ಯಾಕೆ ಅಂತ ಕೇಳ್ತಾಳೆ. ಅವಾಗ ಅಲಿ ಹೇಳ್ತಾನೆ, ಇಲ್ಲಮ್ಮ, ನನ್ನ ಆಟೋ ಇದೆಲ್ಲ ರಿಪೇರಿಗೆ ಬಂದಿದೆ, ಅದಕ್ಕೋಸ್ಕರ ನಾನು ಗ್ಯಾರೇಜಲ್ಲಿ ಬಿಟ್ಟೀನಿ, ಇನ್ನೊಂದು 4 ದಿವಸ ಆಟೋ ಸಿಗಲ್ಲ ಅಂತ ಹೇಳ್ತಾನೆ. ಹೌದೇನಪ್ಪ ಅಂತ ಊಟ ಮಾಡ್ಕೋ ಅಂತ ಹೇಳ್ತಾಳೆ. ಇಲ್ಲಮ್ಮ ನನಗೆ ಹಸಿವಿಲ್ಲ ಅಂತ ಮಲ್ಕೊಂತಾನೆ. 3-4 ದಿವಸ ಹಾಗೆ ಕಳೆದೋಗುತ್ತೆ. ಆದರೆ ಅಲಿಗೆ ತನ್ನ ಆಟೋ ಸಿಗೋದೇ ಇಲ್ಲ. ಈತ ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಇರ್ತಾನೆ. ಮತ್ತೆ ಆ ಒಂದು ಡಾಬಾ ಇದೆಯಲ್ಲ, ಆ ಡಾಬಾದ ಹತ್ರನೂ ಹೋಗ್ತಾನೆ. ಡಾಬಾದ ಹತ್ರ ಹೋಗಿ ಅಲ್ಲಿ ಕುತ್ಕೊಂತಾನೆ. ಆ ಒಂದು ಲೇಡಿ ಇರ್ತಾಳಲ್ಲ, ಅವಳು ಕೇಳ್ತಾಳೆ, ನಿಮ್ಗೆ ಆರ್ಡರ್ ಏನು ತರಲಿ ಅಂತ ಕೇಳ್ತಾಳೆ. ಇವನು ಇಲ್ಲ ನನಗೇನು ಬೇಡ ಅಂತ ಮತ್ತೆ ಅಲ್ಲಿಂದ ಎದ್ದು ಬರ್ತಾನೆ ಹೊರಗಡೆ. ಆದರೆ ಒಂದು ಆಶ್ಚರ್ಯವಾದ ಮಾತೇನೆಂದರೆ, ಆ ಒಂದು ಡಾಬಾ ಇದೆಯಲ್ಲ, ಅಲ್ಲಿ ಕೂಡ ಮತ್ತೆ ಯಾವುದೇ ಕಸ್ಟಮರ್ ಇರೋದಿಲ್ಲ. ಅಲ್ಲಿ ಬಿಟ್ಟರೆ ಮತ್ತೆ ಯಾರೂ ಇರಲ್ಲ ಅಲ್ಲಿ. ಅಲ್ಲಿ ಅಬ್ಸರ್ವ್ ಮಾಡಲ್ಲ. ಮತ್ತೆ ತನ್ನ ಊರಿನ ಕಡೆ ಬರ್ತಾನೆ. ಮತ್ತೆ ಒಂದು 2 ದಿವಸ ಬಿಟ್ಟು ಮತ್ತೆ ಹಾಗೆ ಅಡ್ಡಾಡ್ಕಂತ ಆ ಡಾಬಾದ ಹತ್ರ ಮತ್ತೆ ಹೋಗ್ತಾನೆ. ಆವಾಗ ಹೋದಾಗ ಅಲ್ಲಿಗೆ ಹಸಿವಾಗಿರುತ್ತಲ್ಲ, ಆ ಡಾಬಾ ಹತ್ರ ಹೋಗಿ ಕುತ್ಕೊಂತಾನೆ. ಆ ಒಂದು ಲೇಡಿ ಇದ್ದಾಳಲ್ಲ, ಮತ್ತೆ ಇವನಿಗೆ ಒಂದು ಬಿರಿಯಾನಿ ತರ್ತಾಳೆ. ಇವನು ಬಿರಿಯಾನಿ ತಿಂತಾನೆ. ಅವಾಗ ಆ ಹುಡುಗಿ ಇದ್ದಾಳಲ್ಲ, ಅವಳ ಹೆಸರು ಜೊಹರಾ ಅಂತ. ಅವಳು ಇವನಿಗೆ ಕೇಳ್ತಾಳೆ, ಯಾಕೆ ನೀವು ಒಂದು ನಾನು 2-3 ದಿವಸದಿಂದ ನಿಮಗೆ ನೋಡ್ತಾ ಇದ್ದೀನಿ, ನೀವು ಟೆನ್ಷನಲ್ಲಿ ಇದ್ದೀರಲ್ಲ ಅಂತ ಕೇಳ್ತಾಳೆ. ಆವಾಗ ಅಲಿ ಹೇಳ್ತಾನೆ, ಇಲ್ಲ ನಂದು ಆಟೋ ಇತ್ತಲ್ಲ, ಆ ಆಟೋ ಕಳೆದೋಗಿದೆ, ಕಳ್ತನ ಆಗಿದೆ, ಇನ್ನೂವರೆಗೂ ನನಗೆ ಸಿಗಲಿಲ್ಲ, ಅದೇ ಟೆನ್ಷನಲ್ಲಿ ಇದ್ದೀನಿ ಅಂತ ಹೇಳ್ತಾನೆ. ಆವಾಗ ಇವಳು ಹೇಳ್ತಾಳೆ, ಟೆನ್ಷನ್ ತಗೋಬೇಡಿ, ಎಲ್ಲ ಸರಿ ಹೋಗುತ್ತೆ, ನಿಮ್ಮ ಆಟೋ ಸಿಗುತ್ತೆ, ಟೆನ್ಷನ್ ತಗೋಬೇಡಿ, ನೀವು ಊಟ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಇವನು ಸ್ವಲ್ಪ ಊಟ ಮಾಡಿ, ಆದರೆ ಅವನಿಗೆ ಟೆನ್ಷನಲ್ಲಿ ತಿನ್ನೋಕ್ಕಾಗಲ್ಲ. ಆವಾಗ ಮತ್ತೆ ಆ ಊಟ ಬಿಟ್ಟು ಅವನು ಮನೆ ಕಡೆ ಮತ್ತೆ ನಡ್ಕಂತ ಹೋಗ್ತಾನೆ. ಆದರೆ ಹಿಂದೆ ಯಾರೋ, ಇವನ ಹಿಂದೆ ಯಾರೋ ಬರೋ ಥರ ಇವನಿಗೆ ಕಾಣಿಸುತ್ತೆ. ಆವಾಗ ಇವನು ಹಿಂದೆ ತಿರುಗಿ ನೋಡ್ತಾನೆ, ಆದರೆ ಯಾರೂ ಇರೋದಿಲ್ಲ. ಮತ್ತೆ ಸ್ವಲ್ಪ ದೂರ ಹೋಗ್ತಾ ಇರ್ತಾನೆ. ಅಂದಾಗ ಮತ್ತೆ ಇವನಿಗೆ ಅದೇ ಥರ ಅನುಭವ ಆಗುತ್ತೆ, ಯಾರೋ ಹಿಂದ್ಗಡೆ ಬರ್ತಾ ಇದ್ದಾರೆ ಅಂತ. ತಿರುಗಿ ನೋಡ್ತಾನೆ. ಆ ಹಿಂದ್ಗಡೆ ಅವನು ತಿರುಗಿ ನೋಡ್ತಾನಲ್ಲ, ಆವಾಗ ಆ ಬೇರೆ ಯಾರು ಅಲ್ಲ, ಆ ಹುಡುಗಿ ಇರ್ತಾಳೆ, ಜೊಹರಾ.
ಅವಾಗ ಅವನು ಕೇಳ್ತಾನೆ, ನೀವ್ಯಾಕೆ ನನ್ನ ಹಿಂದೆ ಹಿಂದೆ ಬರ್ತಿದ್ದೀರಾ, ನೀವು ಹೋಗ್ರಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನಾನು ನಿಮಗೆ ಒಂದು ಮಾತು ಹೇಳಬೇಕಿತ್ತು, ಅದಕ್ಕೆ ಬಂದೆ ಅಂತ. ಏನು ಹೇಳಿ ಅಂತ ಹೇಳ್ತಾನೆ. ಈಗ ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿದೆ, ನೀವು ಬೇಕಾದರೆ ತಗೊಳ್ಳಿ, ನಿಮಗೆ ಬೇಕಾಗಿದೆ ಅನಿಸುತ್ತೆ, ನೀವು ತಗೊಳ್ಳಿ, ಬೇಕಾದರೆ ಆಮೇಲೆ ಕೊಡ್ರಿ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನನಗೆ ಬೇಡ, ನಾನು ಅಡ್ಜಸ್ಟ್ ಮಾಡ್ಕೊಂತೀನಿ ಅಂತ ಇವನು ತನ್ನ ಮನೆ ಕಡೆ ಹೋಗ್ತಾನೆ. ಅವಾಗ ಝೋರಾ ಕೂಡ ಮತ್ತೆ ವಾಪಸ್ ತನ್ನ ಒಂದು ಡಾಬಾ ಕಡೆ ಹೋಗ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಇವನ ಅವನ ಬಾಗಿಲಿಗೆ ತಟ್ತಾರೆ. ಅವಾಗ ತನ್ನ ತಾಯಿ ಹೇಳ್ತಾನೆ, ಅಮ್ಮ ಲೋನ್ ಏಜೆಂಟ್ ಇರ್ಬೋದು, ಮನೆಗೆ ಬಂದಿದ್ದಾನೆ, ಲೋನ್ ಕಟ್ಟಿಲ್ಲ ಅಂತ, ನೀನೇ ಹೋಗಿ ನಾನು ಇಲ್ಲ ಅಂತ ಹೇಳು ಅಂತ ಹೇಳ್ತಾನೆ. ಅವಾಗ ಆ ತಾಯಿ ಇದ್ದಾಳಲ್ಲ, ಹೌದಾ ಅಂತ ಹೋಗಿ ಬಾಗಿಲು ಓಪನ್ ಮಾಡ್ತಾಳೆ. ಆದರೆ ಅಲ್ಲಿ ಬಂದಿರೋದು ಲೋನ್ ಏಜೆಂಟ್ ಅಲ್ಲ, ಆ ಝೋರಾ ಒಂದು ಹುಡುಗಿ ಇದ್ದಾಳಲ್ಲ, ಅವಳು ಬಂದಿರ್ತಾಳೆ. ಅವಾಗ ತಾಯಿ ಕೇಳ್ತಾಳೆ, ಯಾರಮ್ಮ ನೀನು ಅಂತ. ಇಲ್ಲ, ನಾನು ಅಲಿಗೆ ಮಾತಾಡಿಸ್ಬೇಕಿತ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾಳೆ. ಹೌದಾ, ಬಾರಮ್ಮ ಒಳಗೆ ಅಂತ ಕರೀತಾಳೆ. ಅವಳು ಒಳಗೆ ಬರ್ತಾಳೆ. ಬಂದಾಗ ಅಲಿ, ನಿಮಗೇನು ಗೊತ್ತಾಯ್ತು ನನ್ನ ಮನೆ, ನೀವು ಹೆಂಗೆ ಬಂದ್ರಿ ಇಲ್ಲಿ ಅಂತ ಅವನು ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ಇಲ್ಲ ನಾನು ನೋಡ್ಕೊಂಡಿದ್ದೆ ನಿಮ್ಮ ಮನೆ ನೆನ್ನೆ, ಹಾಗಾಗಿ ನಾನು ಬಂದೆ. ಅವಾಗ ಕೇಳ್ತಾನೆ, ನೀವು ಬಂದಿದ್ದ ಕಾರಣ ಏನು ಹೇಳಿ ಅಂತ. ನೆನ್ನೆ ನೀವು ದುಡ್ಡು ಬೇಡ ಅಂತ ಹೇಳಿದ್ರಿ, ಆದರೆ ನನಗೆ ನಿಮ್ಮ ಒಂದು ಟೆನ್ಷನ್ ನೋಡಿ ನನಗೆ ತಡೆಯೋಕ್ಕಾಗಲಿಲ್ಲ, ಅದಕ್ಕೆ ನಾನು ಆ ದುಡ್ಡು ನಿಮಗೆ ಕೊಡೋಕೆ ಬಂದೀನಿ. ಇದು ನೀವು ತಗೊಳ್ಳಿ, ನೀವು ನಿಮ್ಮ ಆಟೋ ಸಿಕ್ಕಿದ ನಂತರ ನೀವು ಬೇಕಾದರೆ ನನಗೆ ವಾಪಸ್ ಕೊಡ್ರಿ ಅಂತ ಹೇಳ್ತಾಳೆ. ಅವಾಗ ಇವನು ಬೇಡ ಬೇಡ ಅಂತಾನೆ. ಆದರೆ ತಾಯಿ ಇದ್ದಾಳಲ್ಲ, ಇರ್ಲಿ ತಗೊಳಪ್ಪ, ನೀನು ಆಮೇಲೆ ಅವಳಿಗೆ ಕೊಡೋದಂತೆ ಬೇಕಾದ್ರೆ ಅಂತ ಹೇಳಿದಾಗ ಅಲ್ಲಿ ಆ ಒಂದು ಅಮೌಂಟ್ ಇದೆಯಲ್ಲ, ಅದನ್ನು ತಗೊಂತಾನೆ. ಆಯ್ತಂತ ಮತ್ತೆ ಆ ಝೋರಕ್ಕೆ ಹೊರಗಡೆ ಬಂದು ಸ್ವಲ್ಪ ದೂರ ಬಿಡಕ್ಕೆ ಬರ್ತಾನೆ. ಬಿಟ್ಟು ಮತ್ತೆ ವಾಪಸ್ ಮನೆಗೆ ಬರ್ತಾನೆ. ಹಾಗೆ ಮತ್ತೆ ಮಾರನೇ ದಿನ ಆಗುತ್ತೆ. ಮಾರನೇ ದಿನ ಅಲ್ಲಿ ಮತ್ತೆ ಸ್ಟೇಷನ್ ಹತ್ರ ಹೋಗೋಣ ಅಂತ ರೆಡಿಯಾಗಿ ಹೊರಗೆ ಬರ್ತಾನೆ. ಹೊರಗೆ ಬಂದು ನೋಡಿದ್ರೆ ಅವನ ಒಂದು ಆಟೋ ಕಳ್ತನವಾಗಿರುತ್ತಲ್ಲ, ಆ ಆಟೋ ಮನೆ ಮುಂದೆನೇ ಇರುತ್ತೆ. ಇವನಿಗೆ ಆಶ್ಚರ್ಯ ಆಗುತ್ತೆ, ನನ್ನ ಆಟೋ ಕಳೆದೋಗಿತ್ತು, ಮನೆ ಹತ್ರ ಹೆಂಗೆ ಬಂತು ಅಂತ ಇವನಿಗೆ ಆಶ್ಚರ್ಯ ಆಗುತ್ತೆ. ಏನಾದರೂ ಪೊಲೀಸ್ನವರು ಬಂದು ಬಿಟ್ಟೋಗಿರ್ಬೋದು ಅಂತ ಅವನೇನು ಮಾಡ್ತಾನೆ, ಆ ಆಟೋ ತಗೊಂಡು ಆ ಒಂದು ಸ್ಟೇಷನ್ ಹತ್ರ ಹೋಗ್ತಾನೆ. ಅಲ್ಲಿ ಹೋಗಿ ಕೇಳಿದ ನಂತರ ಆ ಪೊಲೀಸ್ನವರು ಕೂಡ, ಇಲ್ಲ ನಾವಂತೂ ಹುಡುಕ್ಲಿಲ್ಲ, ನಾವೇನು ಆ ಥರ ಬಂದು ಬಿಟ್ಟು ಇಲ್ಲ ಅಂತ ಹೇಳ್ತಾರೆ. ಅವಾಗ ಅಲ್ಲಿಗೆ ಮತ್ತಾರು ನನ್ನ ಆಟೋ ಬಿಟ್ಟಿರ್ಬೋದು ಅಂತ ಅವನೇನು ಮಾಡ್ತಾನಂದ್ರೆ, ಇರಲಿ ಯಾರಾದರೂ ಬಿಡಲಿ, ನನ್ನ ಆಟೋ ನನಗೆ ಸಿಕ್ತಲ್ಲ ಅಂತ ಖುಷಿಪಟ್ಟು ಆ ಒಂದು ಅಮೌಂಟ್ ಇದೆಯಲ್ಲ, ಮತ್ತೆ ಆ ಅಮೌಂಟ್ ಆ ಹುಡುಗಿಗೆ ಅಂದರೆ ಝೋರಾಗೆ ವಾಪಸ್ ಕೊಡೋಣ ಅಂತ ಹೋಗ್ತಾನೆ.
ಸ್ನೇಹಿತರೆ, ಆ ಒಂದು ಡಾಬಾ ಹತ್ರ ಹೋಗ್ತಾನೆ ಅವನು. ಆದರೆ ಇಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಇದೆ. ಏನಂದ್ರೆ, ಆ ಒಂದು ಡಾಬಾ ಇದೆಯಲ್ಲ, ಅಲ್ಲಿ ಆ ಡಾಬಾನೇ ಇರಲ್ಲ. ಅಲ್ಲಿಗೆ ಮತ್ತೆ ಒಂದು ಶಾಕ್ ಆಗುತ್ತೆ. ಇವನೇನ್ ಮಾಡ್ತಾನಂದ್ರೆ, ಅಲ್ಲಿ ಬರೋ ಹೋಗೋರಿಗೆ ಹೇಳ್ತಾನೆ, ಇಲ್ಲಿ ಒಂದು ಡಾಬಾ ಇತ್ತಲ್ಲ, ಏನಾಗಿದೆ ಆ ಡಾಬಾಗೆ ಅಂತ. ಆದರೆ ಅಲ್ಲಿ ಅಡ್ಡಾಡುವಂಥ ಜನ ಹೇಳ್ತಾರೆ, ನಾವು ಸುಮಾರು ವರ್ಷಗಳಿಂದ ಇಲ್ಲಿ ಅಡ್ಡಾಡ್ತಾ ಇದ್ದೀವಿ, ಇಲ್ಲಿ ನಾವು ಇನ್ನೂವರೆಗೂ ಒಂದು ಡಾಬಾ ಕಂಡಿಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಮೈ ಮೇಲೆ ತಣ್ಣೀರು ಹಾಕಿದಂಗಾಗುತ್ತೆ. ಆವಾಗ ಅಲ್ಲಿ ಮತ್ತೆ ವಾಪಸ್ ತನ್ನ ಮನೆಗೆ ಬರ್ತಾನೆ. ಬಂದು ತನ್ನ ತಾಯಿಗೆ ಹೇಳ್ತಾನೆ, ಅಮ್ಮ, ಆ ಒಂದು ಹುಡುಗಿ ಬಂದಿದ್ಲ, ಅವಳು ನನಗೆ ಆ ಒಂದು ಡಾಬಾದಿಂದ ಪರಿಚಯ ಆಗಿದ್ಲು. ನಾನು ಅವತ್ತು ರಾತ್ರಿಯಲ್ಲಿ ಊಟಕ್ಕಂತ ನಿಲ್ಲಿಸಿದ್ದೆ, ಅಲ್ಲಿಂದ ಪರಿಚಯ ಆಗಿದ್ಲು. ಆ ಒಂದು ನಿನ್ನೆ ಹಣ ಕೊಟ್ಲಲ್ಲ, ನಾನು ವಾಪಸ್ ಕೊಡೋಣ ಅಂತ ಹೋಗಿದ್ದೆ, ಆದರೆ ಆ ಡಾಬಾನೇ ಅಲ್ಲಿ ಇರಲಿಲ್ಲ, ನನಗೇನು ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಅವಾಗ ಅಮ್ಮ ಹೇಳ್ತಾಳೆ, ನೀನು ಟೆನ್ಷನ್ ತಗೋಬೇಡಪ್ಪ, ನೀನು ಏನಾದರೂ ಬೇರೆ ಜಾಗದಲ್ಲಿ ಹೋಗಿ ಹುಡುಕಿ ನೋಡಿದ್ಯಾ ಅನ್ಸುತ್ತೆ, ನಾಳೆ ಮತ್ತೆ ಬೆಳಿಗ್ಗೆ ಹೋಗಿ ನೋಡು, ಇದ್ದೇ ಇರುತ್ತೆ ಡಾಬಾ, ಎಲ್ಲೂ ಹೋಗಲ್ಲ, ನಾಳೆ ಅಲ್ಲಿ ಹೋಗಿ ಮತ್ತೆ ಅವಳಿಗೆ ಬೇಕಾದ್ರೆ ನೀನು ದುಡ್ಡು ಕೊಡು ಅಂತ ಹೇಳ್ತಾಳೆ. ಆಯ್ತಂತ ಮಲ್ಕಂತಾನೆ. ಆಮೇಲೆ ಮತ್ತೆ ಮಾರನೇ ದಿನ ಅಲ್ಲಿ ಹೋಗ್ತಾನೆ. ಆ ಡಾಬಾ ಅಲ್ಲಿ ಇರೋದೇ ಇಲ್ಲ. ಆವಾಗ ಅವನು ಸ್ವಲ್ಪ ಹೊತ್ತಲ್ಲಿ ಇರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಆ ಹುಡುಗಿ ಝೋರಾ ಇದ್ದಾಳಲ್ಲ, ಇಲ್ಲಿ ಬರ್ತಾಳೆ. ಅಲ್ಲಿ ಯಾವಾಗ ಅವನಿಗೆ ಕೇಳ್ತಾನೆ, ಝೋರಾ, ನಾನು ನಿನ್ನೆ ಬಂದಿದ್ದೆ, ನಿನ್ನೆ ಕೂಡ ನಾನು ಭಾಳ ಹುಡ್ಕಾಡಿದ್ದೆ, ನಿಮ್ಮ ಡಾಬಾ ಎಲ್ಲಿದೆ, ಎಲ್ಲೋಗಿದೆ ನಿಮ್ಮ ಡಾಬಾ ಅಂತ ಹೇಳ್ತಾನೆ. ಆವಾಗ ಝೋರಾ ಹೇಳ್ತಾಳೆ, ನೀವು ಭಯ ಪಡಲ್ಲ ಅಂದ್ರೆ ಒಂದು ಮಾತು ನಿಮ್ಗೆ ಹೇಳ್ತೀನಂತ. ಅಲ್ಲಿ ಹೇಳ್ತಾನೆ, ಇಲ್ಲ ಹೇಳಿ ಅಂತ. ನಾನು ಮನುಷ್ಯಳಲ್ಲ, ನಾನು ಒಬ್ಳು ಜಿನ್ ಅಂತ ಹೇಳ್ತಾಳೆ. ಅಲ್ಲಿ ಇಲ್ಲ, ನೀವು ತಮಾಷೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾನೆ. ಇಲ್ಲ, ನಾನು ನಿಜ ನಿಜ ಹೇಳ್ತಾ ಇದ್ದೀನಿ, ನಾನು ಮನುಷ್ಯಳಲ್ಲ, ಜಿನ್ನಿನ ಪ್ರಜಾತಿಯವಳು. ನಮ್ಮಲ್ಲಿ ಒಂದು ಒಳ್ಳೆ ಮನಸ್ಸಿನ ವ್ಯಕ್ತಿಗೆ ನಾವು ಸಹಾಯ ಮಾಡಬೇಕಾಗುತ್ತೆ. ನಾನು ಬಹಳ ವರ್ಷದಿಂದ ನೋಡ್ತಾ ಇದ್ದೆ, ಆದರೆ ಯಾರು ಕೂಡ ನನಗೆ ಆ ಥರ ಒಂದು ಒಳ್ಳೆ ಮನಸ್ಸಿನ ವ್ಯಕ್ತಿ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಭಾಳ ವರ್ಷದಿಂದ ಇಲ್ಲಿ ಕಾಯ್ತಾ ಇದ್ದೆ. ಆದರೆ ಅವತ್ತು ನೀವು ಬಂದಮೇಲೆ ನಿಮ್ಮನ್ನು ನೋಡಿ ನನಗೆ ಗೊತ್ತಾಯಿತು ನೀವು ಆ ವ್ಯಕ್ತಿ ನೀವೇ ಅಂತ. ಹಾಗಾಗಿ ನಾನು ನಿಮಗೆ ಈ ಒಂದು ಸಹಾಯವನ್ನು ಮಾಡಿದೆ ಅಂತ ಹೇಳ್ತಾಳೆ. ಆವಾಗ ಅಲ್ಲಿ ಹೇಳ್ತಾನೆ, ಇಲ್ಲ, ನೀವು ಮತ್ತೆ ತಮಾಷೆ ಮಾಡ್ತಾ ಇರೋದು ಅಂತ. ಇಲ್ಲ, ನಾನು ನಿಜ ಹೇಳ್ತಾ ಇರೋದಂತೂ, ನನಗೆ ನಂಬಿಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಅವಾಗ ಆ ಜಿನ್ ಹೇಳ್ತಾಳೆ, ಈಗ ನಾನು ನಿಮ್ಮ ಮುಂದೆನೆ ಇಲ್ಲಿಂದ ಮಾಯ ಆಗ್ತೀನಿ, ಆದರೆ ಮತ್ತೆ ನಿಮಗೇನಾದರೂ ಸಹಾಯ ಬೇಕಿತ್ತಂದರೆ ನನಗೆ ಕರಿಬೇಕಂದ್ರೆ ಈ ಒಂದು ಉಂಗುರ ಇದೆಯಲ್ಲ, ಈ ಉಂಗುರವನ್ನು ತನ್ನ ಬೆರಳಲ್ಲಿ ಹಾಕೊಳ್ಳಿ, ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾಳೆ. ಆವಾಗ ಅಲಿಯ ಮುಂದೆಯಿಂದ ಆ ಒಂದು ಹುಡುಗಿ ಝೋರಾ ಇದ್ದಾಳಲ್ಲ, ಅಲ್ಲಿಂದ ಮಾಯ ಆಗ್ತಾಳೆ. ಅಲಿಗೆ ಅವಾಗ ಗೊತ್ತಾಗುತ್ತೆ ಇವಳು ಮನುಷ್ಯಳಲ್ಲ, ಒಂದು ಜಿನ್ ಅಂತ. ಅಲಿ ತಕ್ಷಣ ಅಲ್ಲಿಂದ ತನ್ನ ಆಟೋ ಸ್ಟಾರ್ಟ್ ಮಾಡ್ಕೊಂಡು ಮನೆ ಹತ್ರ ಬರ್ತಾನೆ. ಆದರೆ ಅಲಿಯ ಮನಸ್ಸಲ್ಲಿ ಆ ಹುಡುಗಿ ಇರ್ತಾಳೆ. ಅಂದರೆ ಒಳ ಒಳಗೆ ಅಲಿ ಆ ಹುಡುಗಿಯನ್ನ ಇಷ್ಟಪಟ್ಟಿರ್ತಾನೆ. ಆದರೆ ಅವಳು ಮನುಷ್ಯಳಲ್ಲ ಅಂತ ಅವನು ದುಃಖ ಪಡ್ತಾನೆ. ಆದರೆ ಆ ಹುಡುಗಿ, ಆ ಒಂದು ಜಿನ್ ಇದ್ದಾಳಲ್ಲ, ಯಾವತ್ತೂ ಅವನ ಒಂದು ಸಹಾಯಕ್ಕೋಸ್ಕರ ಮುಂದೆ ಬರ್ತಾಳೆ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗೆ ಅನಿಸಿದೆ? ಮತ್ತು ಇದೇ ಥರ ನಿಮಗೆ ವಿಡಿಯೋಗಳು ಬೇಕಂದರೆ ನಮ್ಮ ಈ ಚಾನಲ್ Kannada story show subscribe ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.